Hello friends, welcome back to PMA Kannada YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಇವತ್ತೊಂದು ವಿಡಿಯೋದಲ್ಲಿ ಬಂದು ನಿಮಗೆ ಮಾತೃ ವಂದನಾ ಯೋಜನೆಯಲ್ಲಿ 11,000 ಕೊಡ್ತಾ ಇದ್ದಾರೆ. ಅದರಿಂದ ಯಾವ ಥರ ಫೆಸಿಲಿಟೀಸ್ ನಾವು ತಗೋಬೇಕು, ಮತ್ತು ಯಾವ ಥರ ನಾವು ಅಪ್ಲಿಕೇಶನ್ನ ಹಾಕಬೇಕು, ಮತ್ತು ಯಾವಾಗ ಅಪ್ಲಿಕೇಶನ್ ಹಾಕಬೇಕು, ಅದಕ್ಕೆಲ್ಲ ಯಾವ್ಯಾವ ಥರ ಡಾಕ್ಯುಮೆಂಟ್ಸ್ಗಳು ಬೇಕು, ಹಾಗೆ ನಾವು ಯಾವಾಗಿಂದ ಅಪ್ಲೈ ಮಾಡಬೇಕು ಅನ್ನೋದನ್ನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನು PMA Kannada YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾವೆಲ್ಲ ಹೊಸ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಮೊದಲೇ ಬರುತ್ತೆ. ಹಾಗಾದರೆ ಬನ್ನಿ ಫ್ರೆಂಡ್ಸ್, ಹಾಗಾದರೆ ಮೊದಲಾಗಿ ಮಾತೃ ವಂದನಾ ಯೋಜನೆ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಮಾತೃ ವಂದನಾ ಯೋಜನೆ ಅಂತಂದರೆ ಮಹಿಳೆಯರು ಅಂದರೆ ಮದುವೆ ಆಗಿರುವಂಥ ಮಹಿಳೆಯರು ಪ್ರೆಗ್ನೆಂಟ್ ಆದಾಗಿಂದ ಹಿಡಿದು ಅವ್ರಿಗೆ ಮಗು ಆದಮೇಲೆ ತಾಯಿ ಆಗಲಿ, ತಾಯಿಗೆ ಮತ್ತು ಮಗುಗೆ ಯಾವುದೇ ರೀತಿ ತೊಂದರೆ ಆಗದೆ ಇರಲಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ತಾಯಿ ಮತ್ತು ಮಗುಗೆ ಕೆಲವು ಫೆಸಿಲಿಟೀಸ್ಗಳನ್ನ ಪ್ರೊವೈಡ್ ಮಾಡ್ತಾ ಇದ್ದಾರೆ. ನಿಮಗೆಲ್ಲ ಆಲ್ರೆಡಿ ಗೊತ್ತೇ ಇದೆ, ಆಲ್ರೆಡಿ ಪ್ರೆಗ್ನೆಂಟ್ ಆಗಿರೋರಾಗಲಿ, ಬಾಣಂತಿ ಆಗಿರೋರಾಗಲಿ ಈ ಫೆಸಿಲಿಟೀಸ್ನ ಅಪ್ಲಿಕೇಶನಲ್ಲಿ ಹಾಕ್ಬಿಟ್ಟು ಫೆಸಿಲಿಟೀಸ್ ತೊಗೊಂಡಿದ್ದಾರೆ. ಇನ್ನು ಅಪ್ಲೈ ಮಾಡಬೇಕು ಅಂದ್ಕೊಂಡಿರೋರಿಗೆ ಈ ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ಯಾಕಂದರೆ ಅವ್ರಿಗೆ ಗೊತ್ತಿರಲ್ಲ, ಸರಿಯಾಗಿ ಕನ್ಫ್ಯೂಷನ್ ಇರುತ್ತೆ. ನಾವು ಯಾವಾಗ ಅಪ್ಲೈ ಮಾಡಬೇಕು, ಎಲ್ಲಿ ಅಪ್ಲೈ ಮಾಡಬೇಕು, ಯಾರನ್ನ ಕೇಳಬೇಕು, ಹೆಂಗೆ ಏನು, ಯಾವ ಥರ ಡಾಕ್ಯುಮೆಂಟ್ಸ್ಗಳನ್ನ ಕೊಡಬೇಕು ಅನ್ನೋದು ಸ್ವಲ್ಪ ಕನ್ಫ್ಯೂಷನ್ಸ್ ಇರುತ್ತೆ ಮಹಿಳೆಯರಿಗೆ. ಅದಕ್ಕಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋದಲ್ಲಿ ಎಲ್ಲನೂ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲೇದಾಗಿ ಪ್ರಧಾನಮಂತ್ರಿ, ಈಗ ಮೊದಲೇದಾಗಿ ಹೆಣ್ಮಗು, ಇವಾಗ ಅವರು ಬಾಣಂತಿ ಆಗಲಿ ಮಗು ಆಗಲಿ ಯಾರೇ ಬಸ್ರಿ ಈಗ ಪ್ರೆಗ್ನೆಂಟ್ ಆಗಿರ್ತಾರೆ, ಆ ಪ್ರೆಗ್ನೆಂಟ್ ಆಗಿರೋ ಮಹಿಳೆ ಆಗಲಿ ಬಾಣಂತಿ ಆಗಲಿ ಮಗು ಆಗಲಿ ಯಾವುದೇ ರೀತಿ ಪೌಷ್ಟಿಕ ಅಂಶ ಆಹಾರ ಇಲ್ಲದೆ ಅವರು ಕೊರತೆಗೆ ಈಗ ಬ್ಲಡ್ ಇರಲ್ಲ ಅಂತ ಹೇಳ್ತಾರೆ, ಅವರಿಗೆ ಸ್ಟ್ರೆಂತ್ ಇರಲ್ಲ ಅಂತ ಹೇಳ್ತಾರೆ, ಮಗುಗೆ ಬುದ್ಧಿಮಾಂದ್ಯತೆ ಅಂತ ಹೇಳ್ತಾರೆ, ಅವ್ರಿಗೆ ಒಂದೊಂದು ಇಂಜೆಕ್ಷನ್ಗಳನ್ನ ಕೊಡ್ಸೋಕ್ಕಾಗಿರಲ್ಲ, ಅದ್ರ ಬಗ್ಗೆ ಗೊತ್ತಿರಲ್ಲ, ಆಚೆ ಹೋದರೆ ಜಾಸ್ತಿ ಈ ಥರ ಇರುತ್ತೆ. ಪ್ರೆಗ್ನೆಂಟ್ಗಳಿಗೂ ಅಷ್ಟೇ, ಆ ಟೈಮಲ್ಲಿ ಏನೋ ಮೆಡಿಸಿನ್ ತಗೊಳಕ್ಕಾಗದೇ ಇರೋರ್ಬೋದು, ಇಲ್ಲ ಮಗುಗೆ ಪ್ರೆಗ್ನೆಂಟ್ ಆಗಿರುವಂಥ ಮಹಿಳೆ ಆಸ್ಪತ್ರೆಗೆ ತೋರಿಸ್ಕೊಳ್ಳೋಕ್ಕಾಗದೇ ಇರಬಹುದು, ಈ ಥರ ಇರುತ್ತೆ. ಅಂದರೆ ಬಡ ಕುಟುಂಬದ ಮಹಿಳೆಯರಿಗೆ ಮತ್ತು ಮಧ್ಯಮ ವರ್ಗ ಮಹಿಳೆಯರಿಗೆ, ಅಂದರೆ BPL card ಹೊಂದಿರುವಂಥ ಮಹಿಳೆಯರುಗಳಿಗೆ ಇದು ತುಂಬ ಯೂಸ್ ಆಗುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಯಾಕಂದರೆ ಸರ್ಕಾರ ಎಲ್ಲ ದೃಷ್ಟಿಕೋನದಿಂದ ಯೋಚನೆ ಮಾಡಿ ಮಹಿಳೆಯರಿಗೆ ಯಾವ ಯಾವ ರೀತಿ ತೊಂದರೆ ಆಗ್ತಿರ್ಬೋದು ಅನ್ನೋದನ್ನ ನೋಡಿ ಯೋಚನೆ ಮಾಡಿ ಈ ಫೆಸಿಲಿಟೀಸ್ನ ಅವ್ರಿಗೆ ಅಂತ ಮಾಡಿಕೊಟ್ಟಿದೆ. ದಯವಿಟ್ಟು ಎಲ್ಲರೂ ಈ ಫೆಸಿಲಿಟೀಸ್ಗಳನ್ನ ಯೂಸ್ ಮಾಡ್ಕೊಳ್ಳಿ. ಮಹಿಳೆಯರಂದರೆ ಏನು, ತಾಯಿ ಆಗುವಂಥ ಮಹಿಳೆಯರು, ತಾಯಿ ಆಗಿರುವಂಥ ಆಲ್ರೆಡಿ ತಾಯಿ ಆಗಿರುವಂಥ ಮಹಿಳೆಯರು ಕೂಡ ಯೋಚನೆ ಮಾಡಬೇಕು. ಮತ್ತು ಗರ್ಭಾವಸ್ಥೆ ಈಗ ಕನ್ಸೀವ್ ಆಗಿರೋ ಹೆಣ್ಮಕ್ಳು ಕೂಡ ನೋಡಿ ಏನಿದೆ ಫೆಸಿಲಿಟೀಸ್ಗಳನ್ನ ನೀವು ಪಡ್ಕೊಳ್ಳಿ. ಮೊದಲನೇದಾಗಿ ಯಾವ ಸೌಲಭ್ಯಗಳನ್ನ ಸರ್ಕಾರದಿಂದ ಮಹಿಳೆಯರಿಗೆ ಅಂದರೆ ಗರ್ಭಿಣಿಯರಿಗೆ ಮತ್ತು ಬಾಣಂತಿಯರಿಗೆ ಕೊಡ್ತಾ ಇದೆ ಅಂತಂದರೆ, ಮೊದಲನೇದಾಗಿ ಒಂದು ಮಹಿಳೆ ಫಸ್ಟ್ ಸತಿ ಪ್ರೆಗ್ನೆಂಟ್ ಆಗ್ತಾರೆ ಅಂತಂದರೆ ಅವ್ರಿಗೆ ಆ ಪ್ರೆಗ್ನೆಂಟ್ ಸ್ಟಾರ್ಟ್ ಆದಾಗಿಂದ ಅವ್ರ ಮಗು ಆಗುವವರೆಗೂ ಅವ್ರಿಗೆ ಸರ್ಕಾರದಿಂದ 5,000 ಕೊಡ್ತಾ ಇದ್ದಾರೆ. 5,000ವನ್ನು ಅವ್ರು ಎರಡು ಕಂತಿನ ಮುಖಾಂತರ ಕೊಡ್ತಾ ಇದ್ದಾರೆ ಫ್ರೆಂಡ್ಸ್. ಒಂದೇ ಸತಿ ಅವ್ರ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಲ್ಲ, ಎರಡು ಕಂತು ಮುಖಾಂತರ ಅವ್ರ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಮೊದಲನೇದಾಗಿ 3,000 ಹಾಕ್ತಾರೆ. ಮಗು ಆದ ನಂತರ ಅವರಿಗೆ 2,000 ಹಾಕ್ತಾರೆ ಫ್ರೆಂಡ್ಸ್ ಅವ್ರ ಅಕೌಂಟಿಗೆ. ಅದಾದ್ಮೇಲೆ ಎರಡನೇದು ಬಂದು ಈ ಒಂದು ಮಗು ಆದ್ಮೇಲೆ ಇನ್ನೊಂದು ಮಗು, ಎರಡನೇ ಮಗು ಅಂತ ನೀವು ಇನ್ ಕೇಸ್ ಏನಾದರೂ ಮಾಡ್ಕೊಂಡ್ರಿ ಅಂತಂದ್ರೆ ಅದರಲ್ಲಿ ಎರಡನೇ ಮಗು ಹೆಣ್ಣು ಆಗ್ಬಿಟ್ರೆ, ಗರ್ಲ್ ಬೇಬಿ ಆಗ್ಬಿಟ್ರೆ ಅವ್ರಿಗೆ 6,000 ಕೊಡ್ತಾರೆ. ಅದನ್ನ ಕಂತು ಮುಖಾಂತರ ಏನೂ ಹಾಕಲ್ಲ ಫ್ರೆಂಡ್ಸ್, ಒಂದೇ ಸತಿ ಹಾಕ್ಬಿಡ್ತಾರೆ 6,000. ಮಗು ಆಗೋಷ್ಟರಲ್ಲಿ ನಿಮ್ಗೆ 6,000 ಬಂದಿರುತ್ತೆ. ಅದಾದಮೇಲೆ ಗೌರ್ಮೆಂಟ್ ಕಡೆಯಿಂದ ಈ ಎರಡು ಫೆಸಿಲಿಟೀಸ್ ಜೊತೆಗೇನೆ ಈಗ ಕೆಲವ್ರಿಗೆ ಗೌರ್ಮೆಂಟ್ ಹಾಸ್ಪಿಟಲ್ ಏನಾದರೂ ಆಸ್ಪತ್ರೆಗೆ ಹೋಗ್ತಾರೆ, ಅವ್ರಿಗೆ ಕೆಲವೊಂದು ಮೆಡಿಷನ್ಗಳು BPL card ಇಲ್ಲ ಅಂದರೆ ಎಲ್ಲ ಹಣ ಕಟ್ಟಬೇಕಾಗುತ್ತೆ. BPL card add ಮಾಡಿಕೊಂಡು ಅವ್ರದ್ದು ಎಲ್ಲ ಥರ ಡಾಕ್ಯುಮೆಂಟ್ಸ್ಗಳನ್ನ ಸಬ್ಮಿಟ್ ಮಾಡಿದ್ರೆ ಸರ್ಕಾರದಿಂದ ಬೆಡ್ ಚಾರ್ಜಿಂದ ಹಿಡಿದು ಮಗುಗೆ ಆಗಲಿ ತಾಯಿಗಾಗಲಿ ಯಾವುದೇ ರೀತಿ ಮೆಡಿಷನ್ ಆಗಲಿ ಎಲ್ಲನೂ ಮೆಡಿಷನ್ನು ಆಗಲಿ ಅವ್ರದ್ದು ಕೇರಿಂಗ್ ಆಗಲಿ ಎಲ್ಲದಕ್ಕೂ ಫ್ರೀಯಾಗೇ ಸರ್ಕಾರದಿಂದ ಫೆಸಿಲಿಟೀಸ್ನ ಕೊಡ್ತಾ ಇದ್ದಾರೆ. ಹಾಗೇನೆ ಫ್ರೆಂಡ್ಸ್, ಇವಾಗ ಹೆಣ್ಮಕ್ಳು ಇನ್ ಕೇಸ್ ಎರಡನೇ ಪಾಪುನು ಗಂಡು ಪಾಪು ಆದರೆ 5,000 ಬರುತ್ತೆ. ಇಲ್ಲ ಮೊದಲನೇದು ಹೆಣ್ಣಾಗಿ ಎರಡನೇದು ಗಂಡಾದ್ರೂ ಆ ಥರನೇ. ಆದರೆ ಹೆಣ್ಮಗು ಯಾವ ಟೈಮಲ್ಲಿ ಆಗುತ್ತೆ ಆ ಟೈಮಲ್ಲಿ ಅವ್ರಿಗೆ 6,000 ಅಟ್ ಅ ಟೈಮ್ ಒಂದು ಸತಿ ಹೋಗುತ್ತೆ, ಯಾವುದೇ ರೀತಿ ಕಂತು ಥರ ಬರಲ್ಲ ಅವ್ರಿಗೆ. ಹಾಗೇನೆ ಹೆಣ್ಮಗು ಆದರೆ ಸರ್ಕಾರದಿಂದ ಇನ್ನೊಂದು ಕೂಡ ಯೋಜನೆ ಅವ್ರಿಗಿದೆ ಅಲ್ಲ, ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ, ಅದನ್ನು ಕೂಡ ಅವ್ರಿಗೆ ಬೆನಿಫಿಟ್ ಇರುತ್ತೆ. ಹೆಣ್ಮಗು ಆದ ತಂದೆ ತಾಯಿಗಳು ಸ್ವಲ್ಪ ಗಮನ ಇಟ್ಟು ಅದನ್ನು ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಅದನ್ನು ಮರೆಯೋಕ್ಕೆ ಹೋಗ್ಬೇಡಿ. ಹಾಗೆ ಏನಿದೆ ಈ ಅಪ್ಲಿಕೇಶನಲ್ಲಿ ಹಾಕೋಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತಂದರೆ, ಮೊದಲನೇದಾಗಿ ನಿಮಗೆ ತಾಯಿ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಅಂದರೆ ಏನು ಗರ್ಭಾವಸ್ಥೆ ಆಗಿರ್ತಾರಲ್ಲ, ಪ್ರೆಗ್ನೆಂಟ್ ಕನ್ಸೀವ್ ಆಗಿರ್ತಾರಲ್ಲ, ಅವ್ರದ್ದು ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ, ತಾಯಿ ಕಾರ್ಡ್ ಬೇಕಾಗುತ್ತೆ, ಅವ್ರದ್ದು ಪಾನ್ ಕಾರ್ಡ್ ಬೇಕಾಗುತ್ತೆ, ಮತ್ತು ಕುಟುಂಬದ್ದು ಅದು ರೇಷನ್ ಕಾರ್ಡ್ ಬೇಕಾಗುತ್ತೆ, ಹಾಗೂ ಜಾತಿ ಪ್ರಮಾಣ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕಾಗುತ್ತೆ. ಮತ್ತು ಅವ್ರದ್ದು ರೀಸೆಂಟ್ ಫೋಟೋ, ಅಂದರೆ ಅವರು ಏನು ಕನ್ಸೀವ್ ಆಗಿರ್ತಾರ ಆ ಟೈಮಲ್ಲಿ ಒಂದೆರಡು ಪಾಸ್ಪೋರ್ಟ್, ಆ ಟೈಮ್ದು ಒಂದೆರಡು ಅವ್ರದ್ದು ರೀಸೆಂಟ್ ಫೋಟೋ ಒಟ್ಟು ಬೇಕಾಗುತ್ತೆ. ಹಾಗೆ ಅವ್ರದ್ದು ಪಾಸ್ಬುಕ್, ಅವ್ರದ್ದು ಏನು ಪ್ರೆಗ್ನೆಂಟ್ ಆಗಿರ್ತಾರಲ್ಲ ಅವ್ರದ್ದು ಒಂದು ಪಾಸ್ಬುಕ್, ಅಕೌಂಟು ಕರೆಕ್ಟಾಗಿ ಆ್ಯಕ್ಟಿವಲ್ಲಿ ಇರಬೇಕು. ಆ ಅಕೌಂಟು ಅವರಿಗೆ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನ ಕೊಟ್ಟರೆ ನೀವು ಆರಾಮಾಗಿ ಏನಿದೆ ಮಾತೃ ವಂದನಾ ಯೋಜನೆಗೆ ನೀವು ಅಪ್ಲಿಕೇಶನ್ ಆರಾಮಾಗಿ ಹಾಕ್ಬೋದು. ಅದರಿಂದ ಕೂಡ ನಿಮಗೆ ಸರ್ಕಾರದಿಂದ ನಿಮಗೆ ಎಲ್ಲ ಥರ ಫೆಸಿಲಿಟಿ. ಈಗ ನಿಮಗೆ ಎಲ್ಲಿ ಹೋಗಿ ಅಪ್ಲೈ ಮಾಡಬೇಕು ಮೇಡಮ್ ಅಂತ ಅಂದರೆ, ನೀವು ಹೋಗ್ಬಿಟ್ಟು ಆನ್ಲೈನಲ್ಲಾದರೂ ಹಾಕೋತೀವಿ ಮೇಡಮ್ ಆನ್ಲೈನಲ್ಲಿ ಅಂತಂದರೆ ಆನ್ಲೈನಲ್ಲಿ ಆಪ್ಷನ್ ಇರುತ್ತೆ. ನಿಮ್ಮ ನಿಯರೆಸ್ಟ್ ಸೈಬರ್ ಸೆಂಟರ್ಗಳೆಲ್ಲ ಹೋಗ್ಬಿಟ್ಟು ಕೇಳಿದ್ರೆ ನಿಮ್ಗೆ ಹಾಕ್ಕೊಡ್ತಾರೆ. ಇಲ್ಲ ಮೇಡಮ್ ನಮಗೆ ಸೈಬರ್ ಅವೆಲ್ಲ ನಮ್ಗೆ ಗೊತ್ತಿಲ್ಲ, ನಮ್ಗೆ ಅಷ್ಟೊಂದು ಐಡಿಯಾ ಇಲ್ಲ ಅಂತ ಅಂದಾಗ ನೀವೇನು ಮಾಡಿ ಅಂತಂದರೆ, ಆಫ್ಲೈನ್ ಅಂತ ಬಂದಾಗ ನೀವು ನಿಮಗೆ ಗೊತ್ತಿದೆ, ನಿಮ್ಮ ಊರಲ್ಲಾಗಲಿ ಇರ್ಬೋದು, ನೀವು ಇರೋ ಏರಿಯಾಗಳಲ್ಲಾಗಿರ್ಬೋದು, ನೀವು ಒಂದ್ಸತಿ ಕನ್ಸೀವ್ ಅಂತ ಅಂದಮೇಲೆ ನೀವು ಅಂಗನವಾಡಿಲಿ ನೀವು ಎಂಟ್ರಿ ಮಾಡಿಸೇ ಮಾಡಿಸಿ. ಆಶಾ ಕಾರ್ಯಕರ್ತೆಯರು ಬಂದು ನಿಮ್ಮನ್ನ ಎಲ್ಲ ಯೋಗಕ್ಷೇಮನ ವಿಚಾರ, ತಿಂಗಳಾಗಿದೆ, ಏನು ಬ್ಲಡ್ ಎಷ್ಟಿದೆ, ವೆಯ್ಟ್ ಎಷ್ಟಿದೆ ಅಂತ ಎಲ್ಲ ಚೆಕ್ ಮಾಡಿ ನಿಮ್ಮದು ಡೀಟೇಲ್ಸ್ ಎಲ್ಲ ಬರ್ಕೋತಾರೆ. ನಿಮ್ಮ ಫ್ಯಾಮಿಲಿದಾಗಿರ್ಬೋದು, ನಿಮ್ಮ ಹಸ್ಬೆಂಡ್ ಆಗಿರ್ಬೋದು, ಎಲ್ಲನೂ. ಅಲ್ಲಿ ಹೋಗ್ಬಿಟ್ಟು ಬೇಕಾದರೆ ನೀವು ಈ ಏನಿದೆ ಈ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟರೆ ಅವರು ಕೂಡ ನಿಮಗೆ ಅವ್ರ ಕಡೆಯಿಂದ ಹಾಕಿಸ್ಕೊಡ್ತಾರೆ. ಒಂದೇ ನಿಧಾನ ಆಗ್ಬೋದೇನೋ, ಬಟ್ ಯಾಕಂದರೆ ಅವರು ತುಂಬ ಕೆಲಸ ಇರುತ್ತಲ್ವ, ಸೊ ಹಂಗಾಗಿ ನಿಧಾನ ಆಗ್ಬೋದು. ಬಟ್ ನಿಮ್ಮ ಆರಾಮಾಗಿ ನಿಮ್ಗೆ ಯಾವುದೇ ರೀತಿ ತೊಂದರೆ ಇಲ್ಲದೆ ನಿಮಗೆ ಮಾತೃ ವಂದನಾ ಯೋಜನೆದು ದುಡ್ಡು ಬಂದೇ ಬರುತ್ತೆ. ಅದೇ ಮಗು ಈ ಪ್ರೆಗ್ನೆಂಟ್ ಆಗಿದ್ದಾಗಿಂದ ಮಗು ಆಗೋದ್ರೊಳಗಡೆ ನಿಮ್ಗೆ ಎಲ್ಲ ರೀತಿ ಫೆಸಿಲಿಟಿ ಸಿಗುತ್ತೆ. ಹಾಗೇನೆ ನಿಮ್ಗೆ ಸರ್ಕಾರದಿಂದ ನೀವು ಅಂಗನವಾಡಿಗೆ ಹೋಗ್ತೀರಾ, ನಿಮಗೆ TT injection ಆಗಿರ್ಬೋದು, ಮಗುಗೆ ಮಗು ಆದಮೇಲೆ TT injection ಆಗ್ಬೋದು, ಪ್ರತಿಯೊಂದು ನಿಮಗೆ ಅಂಗನವಾಡಿಯಲ್ಲೇ ಸಿಗುತ್ತೆ. ಪ್ರತಿಯೊಂದು ಅವರೇ ನಿಮ್ಗೆ ಹೇಳ್ತಾರೆ. ಮಗು ಆಗಿ ಒಂದು ವರ್ಷದವರೆಗೂ ಅವರೇ ಬೇಕಾದ್ರೆ ಮನೆ ಮನೆಗೂ ಬಂದು ನಿಮ್ಗೆ ಎಲ್ಲ ರೀತಿ ಸೌಲಭ್ಯಗಳನ್ನ ಕೇಳಿಕೊಂಡು ಮಾಡಿಕೊಂಡು ಏನು ತೊಂದರೆ ಇದೆಯಾ ಇಲ್ವಾ ಅಂತ ಹೇಳಿ ನಿಮಗೆ ಆರೋಗ್ಯಕರವಾಗಿ ಇರೋದಕ್ಕೆ ಬಾಣ್ತಿಗೆ ಅವ್ರ ಕಡೆಯಿಂದನೇ, ಸರ್ಕಾರದ ಕಡೆಯಿಂದನೇ ಪೌಷ್ಟಿಕ ಕೊರತೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಟ್ಯಾಬ್ಲೆಟ್ಸ್ಗಳನ್ನು ಅವರೇ ಪ್ರೊವೈಡ್ ಮಾಡ್ತಾರೆ. ಎಲ್ಲ ರೀತಿ ಫೆಸಿಲಿಟೀಸ್ ಗೌರ್ಮೆಂಟ್ ಕಡೆಯಿಂದ ಕೊಡ್ತಾ ಇದೆ ಫ್ರೆಂಡ್ಸ್. ಹಾಗಾಗಿ ಯಾವುದೇ ರೀತಿ ಈ ಸ್ಕೀಮೆಲ್ಲ ಅವೆಲ್ಲ ವರ್ಕ್ ಆಗಲ್ಲ, ಗೌರ್ಮೆಂಟ್ ಇದೆಲ್ಲ ಹೇಳ್ತಾರೆ ಕೊಡಲ್ಲ ಅಂತ ದಯವಿಟ್ಟು ನೀವು ಕೇರ್ಲೆಸ್ ಮಾಡೋಕೆ ಹೋಗ್ಬೇಡಿ. ಪ್ರತಿಯೊಬ್ಬರು ಹೆಣ್ಮಕ್ಳು ಇದನ್ನು ತಗೊಳ್ಬೇಕಾಗಿತ್ತು. ಏನಿದೆ ಕನ್ಸೀವ್ ಆಗಿರೋ ಹೆಣ್ಮಕ್ಳು ದಯವಿಟ್ಟು ಆದಷ್ಟು ನಿಮ್ಮ ಅಂಗನವಾಡಿಗಳಿಗೆ ಹೋಗ್ಬಿಟ್ಟು ವಿಚಾರಿಸ್ಬಿಟ್ಟು ನಿಮ್ಮ ಅಪ್ಲಿಕೇಶನ್ಗಳು ಏನು ಡಾಕ್ಯುಮೆಂಟ್ಸ್ಗಳನ್ನ ಕರೆಕ್ಟ್ ಡಾಕ್ಯುಮೆಂಟ್ಸ್ಗಳನ್ನ ಕೊಟ್ಬಿಟ್ಟು ಅಪ್ಲಿಕೇಶನ್ ಹಾಕಿ. ಹಾಗೇನೆ ತಾಯಿ ಮತ್ತು ಮಗು ಆಲ್ಮೋಸ್ಟ್ ಮಗು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾರು ಅಷ್ಟೇ ಹೆಣ್ಮಗು ಆಯಿತು ನಮಗೆ ಗಂಡು ಮಗು ಆಗಬೇಕಿತ್ತು ಅಂತ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಗಂಡಾದರೂ ಅಷ್ಟೇ ಹೆಣ್ಣಾದರೂ ಅಷ್ಟೇ ಮಗು ಮಗುನೇ. ದಯವಿಟ್ಟು ಹೆಣ್ಮಗು ಆಯಿತು ಅಂತ ದಯವಿಟ್ಟು ತಪ್ಪುಗಳನ್ನ ಮಾಡೋಕ್ಕೆ ಹೋಗ್ಬೇಡಿ. ಜನ ಏನೇನೋ ಹೇಳ್ತಾರೆ ಅಂತ ದಯವಿಟ್ಟು ಇದು ಮಾಡೋಕೆ ಹೋಗ್ಬೇಡಿ. ಯಾವುದೇ ಆಗಲಿ ನಮಗೆ ಸಂಸಾರ ನಮ್ಮ ಬದುಕಿಗೆ ಆಗೋದು ನಮ್ಮ ಮಕ್ಕಳೇ ಅಂತ ನೀವು ಮರೆಯೋಕೆ ಹೋಗ್ಬೇಡಿ ಫ್ರೆಂಡ್ಸ್. ಎಲ್ಲ ಹೇಳ್ತಾರೆ ಅಯ್ಯೋ ಹೆಣ್ಮಗು ಆಯಿತು ಗಂಡು ಮಗು ಅಂತ, ಯಾವ ಥರ ಭೇದ ಭಾವ ಮಾಡಬೇಡಕ್ಕೆ ಹೋಗ್ಬೇಡಿ ನೀವು. ಯಾವುದೇ ಆದರೂ ಮಗು ಆಗಲಿ ತಾಯಿ ಆಗಲಿ ಆ ಫ್ಯಾಮಿಲಿ ತುಂಬ ಆರೋಗ್ಯವಾಗಿರಲಿ ಅಂತಲೇ ಎಲ್ಲರೂ ಬಯಸೋದು. ದಯವಿಟ್ಟು ಯಾರು ಮಿಸ್ಟೇಕ್ಸ್ನ ಮಾಡ್ಕೊಳ್ಳೋಕೆ ಹೋಗಬೇಡಿ, ಹೆಣ್ಮಗು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಹಾಗೆ ಫ್ರೆಂಡ್ಸ್, ಯಾರಿಗೆಲ್ಲ ಈ ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಹಾಗೆ ಏನಾದರೂ ಬೇರೆ ಇನ್ಫಾರ್ಮೇಷನ್ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ಗೆ ನಮ್ಮ ವಿಡಿಯೋ ಕೆಳಗಡೆ ವಾಟ್ಸಪ್ ಗ್ರೂಪ್ ಲಿಂಕ್ನ ನಾನು ಟ್ಯಾಗ್ ಮಾಡಿರ್ತೀನಿ. ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗಿ ಏನೇ ಹೊಸ ಅಪ್ಡೇಟ್ಗಳನ್ನು ನಿಮಗೆ ಮೊದಲನೇ ವಿಷಯಗಳು ಬರುತ್ತೆ. ಹಾಗೆ ಏನಾದರೂ ಡಾಕ್ಯುಮೆಂಟ್ಸ್ ಕಳಿಸಿದ್ರೆ ನಾವು ಕೂಡ ಏನು ಅಪ್ಲಿಕೇಶನ್ನ ಹಾಕ್ಕೊಡ್ತೀವಿ. ಲೈಕ್ ಮಾಡಿ, ಶೇರ್ ಮಾಡಿ. Bye friends.